ನಾಲ್ಕು ಲಕ್ಷ ಕೋಟಿ ದಾಟುತ್ತಾ ಈ ಸಲದ ರಾಜ್ಯ ಬಜೆಟ್? ಸಿದ್ದು ಹದಿನಾರನೇ ಬಜೆಟ್ ಬಗ್ಗೆ ಯಾಕಿಷ್ಟು ಕಾತರ? ಕರ್ನಾಟಕದ ಇತಿಹಾಸದಲ್ಲಿ ಬಿಗ್ ಬಜೆಟ್. ಮಾರ್ಚ್ ಮೂರರಿಂದ ರಾಜ್ಯ ಬಜೆಟ್ ಅಧಿವೇಶನ ಆರಂಭವಾಗ್ತಾ ಇದ್ದು, ಇದೇ ಮಾರ್ಚ್ ಏಳರಂದು CM siddaramaiah ರಾಜ್ಯ ಬಜೆಟ್ ಅನ್ನು ಮಂಡಿಸಲಿದ್ದಾರೆ. ಇದು Siddaramaiah ನವರ ಹದಿನಾರನೇ ಬಜೆಟ್ ಆಗಿದ್ದು, ಈ ಬಜೆಟ್ ಬಗ್ಗೆ ಭಾರಿ ನಿರೀಕ್ಷೆಗಳು ಹುಟ್ಟುಕೊಂಡಿವೆ. ಹಾಗಾದ್ರೆ ಇದೇ ಮೊದಲ ಬಾರಿಗೆ ನಾಲ್ಕು ಲಕ್ಷ ಕೋಟಿ ರೂಪಾಯಿ ದಾಟುತ್ತಾ ಈ ಸಲದ ರಾಜ್ಯ ಬಜೆಟ್? ಕರ್ನಾಟಕದ ಇತಿಹಾಸದಲ್ಲಿ ಇದು ಬಿಗ್ ಬಜೆಟ್ ಆಗುತ್ತಾ? ಸಿಎಂ Siddaramaiah ನವರ ಬಜೆಟ್ ಬಗ್ಗೆ ಯಾಕಿಷ್ಟು ಕುತೂಹಲ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೊಸ ವರ್ಷದ ಮೊದಲ ಅಧಿವೇಶನ ಮಾರ್ಚ್ ಮೂರರಂದು ಆರಂಭವಾಗಲಿದೆ. ಏಳರಂದು ಬಜೆಟ್ ಮಂಡಿಸಲಾಗುವುದು ಅಂತ ಮುಖ್ಯಮಂತ್ರಿ Siddaramaiah ನವರೇ ಹೇಳಿದ್ದಾರೆ. ಮೊದಲ ದಿನ ರಾಜ್ಯಪಾಲರು ವಿಧಾನಮಂಡಲದ ಜಂಟಿ ಅಧಿವೇಶನದಲ್ಲಿ ಭಾಷಣ ಮಾಡಲಿದ್ದಾರೆ. ಆ ಬಳಿಕ ಅವರ ಭಾಷಣದ ಮೇಲೆ ಚರ್ಚೆ ಇರುತ್ತೆ. ಎಷ್ಟು ದಿನ ಅಧಿವೇಶನ ನಡೆಸಬೇಕು ಅನ್ನೋದನ್ನ ಕಲಾಪ ಸಲಹಾ ಸಮಿತಿ ನಿರ್ಧಾರ ಮಾಡಲಿದೆ. ನನಗೆ ಕಾಲು ನೋವು ಇದ್ರೂ ಮನೆಯಲ್ಲಿ ಕೂತು ಇಲಾಖೆಗಳ ಸಭೆ ನಡೆಸಿದ್ದೇನೆ ಅಂತೇಳಿ CM siddaramaiah ಹೇಳಿದ್ರು. ನಿಮ್ಗೆ ಗೊತ್ತಿರಲಿ, ರಾಜ್ಯದಲ್ಲಿ ಜುಲೈ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹದಿನಾಲ್ಕನೇ ಬಜೆಟ್ ಮಂಡಿಸಿದಾಗಲೇ ಅತಿ ಹೆಚ್ಚು ಬಜೆಟ್ ಮಂಡಿಸಿದ ದಾಖಲೆ siddaramaiah ಅವರ ಹೆಸರಲ್ಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ ಅನ್ನ ಫೆಬ್ರವರಿ ತಿಂಗಳಲ್ಲಿ ಮಂಡಿಸಿದ್ರು. ಇದು ಅವರ ಹದಿನೈದನೇ ಬಜೆಟ್ ಆಗಿತ್ತು. ಈಗ ಇದೇ ಮಾರ್ಚ್ ಏಳರಂದು siddaramaiah ಬಜೆಟ್ ಮಂಡಿಸಲಿದ್ದು, ಇದು Siddaramaiah ನವರ ಹದಿನಾರನೇ ಬಜೆಟ್ ಆಗಲಿದೆ. ಆ ಮೂಲಕ siddaramaiah ದಾಖಲೆಗಳ ಸರದಾರ ಎನಿಸಿಕೊಂಡಿದ್ದಾರೆ. ಇನ್ನ ಕರ್ನಾಟಕದ ಮಾಜಿ ರಾಜ್ಯಪಾಲರು ಆಗಿರುವ ಗುಜರಾತ್ನ ಮಾಜಿ ಆರ್ಥಿಕ ಸಚಿವ ವಜುಭಾಯ್ ವಾಲಾ ಅವರು ಹದಿನೆಂಟು ಬಾರಿ ಬಜೆಟ್ ಮಂಡಿಸುವ ಮೂಲಕ ದೇಶದಲ್ಲಿ ದಾಖಲೆ ನಿರ್ಮಿಸಿದ್ದಾರೆ. ಈ ದಾಖಲೆಯನ್ನ ಮುರಿಯಬೇಕಂದ್ರೆ Siddaramaiah ನವರು ಇನ್ನೂ ಎರಡು ಬಜೆಟ್ಗಳನ್ನ ಮಂಡಿಸಬೇಕಾಗುತ್ತೆ. ಇನ್ನ siddaramaiah ಅವರ ಹದಿನಾರನೇ ಬಜೆಟ್ ಹಲವು ವೈಶಿಷ್ಟ್ಯಗಳನ್ನ ಹೊಂದಿದೆ. ಕಳೆದ ಬಾರಿ ಮೂರು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ರೂಪಾಯಿಗಳ ಗಾತ್ರದ ಬಜೆಟ್ ಮಂಡಿಸಲಾಗಿತ್ತು. ಇದೀಗ ರಾಜ್ಯದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಬಜೆಟ್ ಗಾತ್ರ ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳನ್ನು ದಾಟಲಿದೆ ಅಂತ ಅಂದಾಜಿಸಲಾಗಿದೆ. ಜೊತೆಗೆ ಸಾಲದ ಪ್ರಮಾಣವು ಹೆಚ್ಚಾಗುವ ಸಾಧ್ಯತೆ ಇದೆ. ಹೀಗಾಗಿ ಈ ಬಾರಿಯ ಬಜೆಟ್ನಲ್ಲಿ Siddaramaiah ನವರು ಏನೆಲ್ಲ ಹೊಸ ಹೊಸ ಯೋಜನೆಗಳನ್ನ ಘೋಷಣೆ ಮಾಡಲಿದ್ದಾರೆ ಅಂತೇಳಿ ಜನ ಕಾತರದಿಂದ ಕಾಯ್ತಿದ್ದಾರೆ. ಇನ್ನೊಂದೆಡೆ ಗ್ಯಾರಂಟಿ ಯೋಜನೆಗಳ ಸಂಬಂಧ ಸರ್ಕಾರದಲ್ಲಿ ಆರ್ಥಿಕ ಸಮಸ್ಯೆ ಎದುರಾಗಿದ್ದು, ಈ ಬಾರಿಯ ಬಜೆಟ್ನಲ್ಲಿ ಹೊಸ ಯೋಜನೆಗಳ ನಿರೀಕ್ಷೆಗಳು ಇಲ್ಲ ಅನ್ನೋ ಮಾತುಗಳು ಸಹ ಸಾರ್ವಜನಿಕ ವಲಯದಿಂದ ಕೇಳಿಬರುತ್ತಿವೆ. ಗಾಲಿ ಕುರ್ಚಿಯಲ್ಲೇ ಬಂದು ಬಜೆಟ್ ಮಂಡಿಸ್ತಾರೆ ಸಿಎಂ. ಸಿಎಂ ಸಿದ್ದು ಎಂಟ್ರಿಗೆ ವಿಧಾನಸೌಧದಲ್ಲಿ ಸ್ಪೆಷಲ್ ರ್ಯಾಂಪ್. ಹೌದು ವೀಕ್ಷಕರೇ, ವಿಧಾನಮಂಡಲ ಅಧಿವೇಶನ ಇದೇ ಮೂರರಂದು ಆರಂಭಗೊಳ್ಳಲಿದ್ದು, ಮಂಡಿ ಚಿಪ್ಪು ನೋವಿನಿಂದ ಬಳಲುತ್ತಿರುವ ಮುಖ್ಯಮಂತ್ರಿ Siddaramaiah ನವರಿಗೆ ಅಧಿವೇಶನದ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅನುಕೂಲವಾಗುವಂತೆ ವಿಧಾನಸೌಧದ ಪಶ್ಚಿಮ ದ್ವಾರದಲ್ಲಿ ಸ್ಪೆಷಲ್ ರ್ಯಾಂಪ್ ಸಿದ್ಧಪಡಿಸಲಾಗಿದೆ. ವಿಧಾನಸೌಧದಲ್ಲಿ ಇರುವ ನಾಲ್ಕು ದ್ವಾರಗಳಲ್ಲಿ ಪಶ್ಚಿಮ ದ್ವಾರ ಹೊರತುಪಡಿಸಿ ಮೂರು ದ್ವಾರಗಳಲ್ಲಿ ರ್ಯಾಂಪ್ ವ್ಯವಸ್ಥೆ ಇತ್ತು. ಪಶ್ಚಿಮ ದ್ವಾರದಲ್ಲಿ ಸಿಎಂ ಅಧಿವೇಶನಕ್ಕೆ ಬರುವ ಸಾಧ್ಯತೆ ಹಿನ್ನೆಲೆ ರಾತ್ರೋರಾತ್ರಿ ರ್ಯಾಂಪ್ ನಿರ್ಮಾಣದ ಕಾಮಗಾರಿ ಶುರು ಮಾಡಲಾಗಿದೆ. ಎಪ್ಪತ್ತೆಂಟು ವರ್ಷದ ಸಿಎಂ Siddaramaiah ನವರು ಬಿದ್ದು ಮಂಡಿ ಚಿಪ್ಪು ಏಟು ಮಾಡಿಕೊಂಡಿದ್ರು. ಪ್ರಾಥಮಿಕ ಚಿಕಿತ್ಸೆ ಪಡೆದುಕೊಂಡ ಬಳಿಕ ವೈದ್ಯರು ಅವರಿಗೆ ಆರು ವಾರಗಳ ಕಾಲ ವಿಶ್ರಾಂತಿಗೆ ಸೂಚಿಸಿದ್ದಾರೆ.
ಹೀಗಾಗಿ ಬಜೆಟ್ ಮಂಡನೆಯನ್ನ ಸಿಎಂ ಕುಳಿತುಕೊಂಡು ಮಾಡುವ ಸಾಧ್ಯತೆ ಹೆಚ್ಚಿದೆ. ಅದೇನೇ ಇರಲಿ, ಇರೋ ಇತಿಮಿತಿಯಲ್ಲಿ ದಾಖಲೆಯ ಬಜೆಟ್ ಮಂಡನೆಯ ಜೊತೆಗೆ ಜನಪ್ರಿಯ ಬಜೆಟ್ ಅನ್ನ ಕೊಡಲು ಸಿಎಂ siddaramaiah ಯತ್ನಿಸುತ್ತಿದ್ದಾರೆ. ಆದ್ರೆ Siddaramaiah ನವರ ಬಜೆಟ್ ಮಂಡನೆಗೂ ಮೊದಲೇ ಏನಿಲ್ಲ ಏನಿಲ್ಲ ಈ ಬಜೆಟ್ ನಲ್ಲಿ ಏನು ಇಲ್ಲ ಅಂತೇಳಿ ವ್ಯಂಗ್ಯವಾಡೋಕೆ bjp ನಾಯಕರು ಭರ್ಜರಿ ಪ್ಲಾನ್ ಮಾಡ್ಕೊಂಡಿರೋದಂತೂ ಸುಳ್ಳಲ್ಲ. ಹಾಗಾದ್ರೆ ಈ ಸಲದ Siddaramaiah ನವರ ಬಜೆಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ ದಾಟುತ್ತಾ? ಸಿದ್ದು ಬಜೆಟ್ ನಲ್ಲಿ ಹೊಸ ಜನಪ್ರಿಯ ಘೋಷಣೆಗಳು ಇರ್ತಾವ? Siddaramaiah ನವರ ದಾಖಲೆಯ ಬಜೆಟ್ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.